ಮೋದಿ ಸರ್ಕಾರ ಮಹಿಳೆಯರಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತಾ ಬಂದಿದೆ. ಅದು ಕೇಂದ್ರ ಸಂಪುಟದಲ್ಲಾಗಿರ್ಬೋದು, ಬೇರೆ ಬೇರೆ ಚುನಾವಣೆಗಳ ಸಂದರ್ಭದಲ್ಲಾಗಿರ್ಬೋದು, ಸ್ವತಃ ಇಲ್ಲಿಯ ಬಿಜೆಪಿ ಸಂಘಟನೆ ಪುನಃ ಪುನರಾಚನೆ ಮಾಡಿದ ನಂತರನೂ ಆಗಿರ್ಬೋದು. ಸೊ ಜೊತೆಗೆ ತ್ರಿಬಲ್ ತಲಾಖನ್ನು ಕೂಡ ರದ್ದು ಮಾಡಿದರು. ಸೊ ಈ ಅದು ಆ್ಯಕ್ಚುಲಿ ಬಿ ಜೆ ಪಿಗೆ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗ್ತಾ ಇದೆ. ಅಂದರೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಯಾರಿಗೆ ಅವ್ರಿಗೆ ಒಂದು ಸ್ವತಂತ್ರ ಇರಲಿಲ್ಲ, ಅವ್ರಿಗೆ ಒಂದು ಕ್ಷಣಕ್ಕೆ ಅವ್ರನ್ನ ಸಂಬಂಧ ಇಲ್ಲದ ಥರ ಅವ್ರನ್ನ ಮುಸ್ಲಿಂ ಗಂಡು ಮಕ್ಕಳು ಬಿಸಾಡ್ತಾಯಿದ್ರು. ಸೊ ಅದು ಇವಾಗ ತ್ರಿಬಲ್ ತಲಾಕ್ ಮಾಡಿದ್ರೆ ಅದು ಕಮ್ಮಿಯಾಗಿತ್ತು.
ಹ್ಞೂ
ಸೊ ಕಲ್ಲಡ್ಕ ಪ್ರಭಾಕರ್ ಅವರು ಒಂದು ಹೇಳಿಕೆ ಕೊಡ್ತಾರೆ. ಸೊ ಏನಂತಂದರೆ ಮುಸ್ಲಿಂ ಹೆಣ್ಮಕ್ಳಿಗೆ ಮೋದಿ ಅವರು ಪರ್ಮನೆಂಟ್ ಗಂಡ ಕೊಟ್ಟಿದ್ದಾರೆ ಅಂತೇಳಿ. It is ಅಂದರೆ ಅವ್ರು ಹೇಳೋ ರೀತಿ ಸರಿ ಇಲ್ಲಲ್ವಾ, ಅಂದರೆ ಸರಿಯಾಗಿ ಪ್ರಚಾರ ಮಾಡ್ತಾ ಇಲ್ವಾ ಅಂತ.
ಮೋದಿ ಭಾಯ್ಜಾನ್ ಅಂತ ಒಂದು ಕಾರ್ಯಕ್ರಮ ನಡೀತಾ ಇದೆ ದೇಶಾದ್ಯಂತ. ಹೇಗೆ ಮುಸಲ್ಮಾನ ಸ್ತ್ರೀಯರು ಮೋದಿಯವರ ಕಾರ್ಯಕ್ರಮಗಳಿಂದ ಅವರು ಫಲಾನುಭವಿಗಳು ಆಗಿದ್ದಾರೆ, ಅದರ ಜೊತೆಗೆ ಅವರ ಆರ್ಥಿಕ ಒಂದು ಬಲವರ್ಧನೆ ಆಗಿದೆ, ಅವರ ಆರ್ಥಿಕ ಸ್ವಾತಂತ್ರ್ಯ ಹೆಚ್ಚಿದೆ, ಇದೆಲ್ಲವನ್ನ ಮುಂದೆ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಞೂ
ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಅವರು ಇಂಥ ಜನಾಂಗಕ್ಕೆ ಇಂಥ ಯೋಜನೆ ಅಂತ ಮಾಡಿಲ್ಲ, ಸರ್ವಸ್ಪರ್ಶಿಯಾಗಿದೆ. ಎಲ್ಲ ಯೋಜನೆಗಳು ಎಲ್ಲರನ್ನ ಸ್ಪರ್ಶಿಸ್ತಾ ಇದೆ. ಉಜ್ವಲ ಸುಮಾರು ಹನ್ನೊಂದು ಕೋಟಿ ಫ್ರೀ ಗ್ಯಾಸ್ ವಿತರಣೆ ಆಗಿದೆ. ಅದರಲ್ಲಿ ಇಂಥ ಸಮಾಜ ಅಂಥ ಸಮಾಜ ಅಂತ ಏನು ನಮ್ಮಲ್ಲಿ ಏನು ನಾವೇನು ಬೇರ್ಪಾಡುಗಳನ್ನ ಮಾಡಿಲ್ಲ. ಅದೇ ರೀತಿಯಾಗಿ ಹೆಣ್ಮಕ್ಳನ್ನ ಹೆಚ್ಚು ಸ್ಪರ್ಶಿಸೋದು ನನಗನ್ಸುತ್ತೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್. ಈ ಯಾವ ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಸಶಕ್ತವಾಗೋದಕ್ಕೆ ಮಾರ್ಗ ಇರಲಿಲ್ವೋ, ಬ್ಯಾಂಕಿಗೆ ಹೋದರೆ ಅಕೌಂಟ್ ಸಿಗ್ತಾ ಇರಲಿಲ್ಲ. ಸೊ ಬ್ಯಾಂಕಿಂಗ್ the unbanked, ಯಾರಿಗೆ ಬ್ಯಾಂಕ್ ಸೌಲಭ್ಯದ ಯಾವುದೇ ರೀತಿಯಲ್ಲಿ ಅದಕ್ಕೆ ಅವ್ರಿಗೆ ಹೋಗೋಕ್ಕೂ ಮಾರ್ಗ ಇರಲಿಲ್ವೋ ಆ ಥರದ ಹೆಣ್ಮಕ್ಳಿಗೆ ಇವತ್ತು ಅದು ಸ್ಪರ್ಶ ಮಾಡಿದೆ. ಈ ಜನ್ಧನ್ ಅಕೌಂಟು, ಝೀರೋ ಬ್ಯಾಲೆನ್ಸ್ ಅಕೌಂಟು, ಅದ್ರ ಜೊತೆಗೆ ಈ ಮುದ್ರಾ ಯೋಜನೆಯಲ್ಲಿ ಸಣ್ಣ ಸಣ್ಣ ಪ್ರಮಾಣದ ಸಾಲವನ್ನು ಹೆಣ್ಮಕ್ಳು ಪಡೆದಿರುವಂಥದ್ದಿರ್ಬೋದು. ಹೀಗೆ ಹಲವಾರು ಯೋಜನೆಗಳಿದೆ. ಈ ಎಲ್ಲ ಯೋಜನೆ, ಬೇಟಿ ಬಚಾವ್ ಬೇಟಿ ಪಡಾವ್, ಹೀಗೆ ಒಂದೊಂದು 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 ರೀತಿಯ ಆರ್ಥಿಕ ಸ್ವಾತಂತ್ರ್ಯವನ್ನು, ಸ್ವಾವಲಂಬನೆಯನ್ನು ಹೆಣ್ಮಕ್ಳಿಗೆ ಕೊಟ್ಟಿದೆ. ಅದರ ಜೊತೆಗೆ ಸಶಕ್ತವನ್ನಾಗೂ ಮಾಡಿದೆ. ಮುಂಚೆ ಎಲ್ಲ ಈ ಮೈಕ್ರೋ ಫೈನಾನ್ಸ್ ಗ್ರೂಪ್ಸ್ ಮಾತ್ರ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಮಾತ್ರ ಇರ್ತಾ ಇದ್ರು ಈ ಸ್ತ್ರೀ ಶಕ್ತಿ ಸಂಘಟನೆಗಳು. ಈಗ ಹಾಗಿಲ್ವಲ್ಲ, ಬ್ಯಾಂಕ್ ಜೊತೆ ಅವ್ರು ನೇರವಾಗಿ ವಹಿವಾಟು ಮಾಡ್ಬೋದು. ಮತ್ತು ಅದರ ಇನ್ನೊಂದು ಮುಖ ಏನು ಅಂದರೆ, ಯಾವ ರಾಜೀವ್ ಗಾಂಧಿ ಅವ್ರು ಹೇಳ್ತಾ ಇದ್ರಲ್ಲ, ಒಂದು ರೂಪಾಯಿ ಕೊಟ್ಟರೆ ನಲ್ವತ್ತು ಪೈಸಾ ಹೋಗುತ್ತೆ, ಮೂವತ್ತು ಪೈಸಾ ಹೋಗುತ್ತೆ, ಇನ್ನು ಅರವತ್ತು ಎಪ್ಪತ್ತು ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ ಅಂತ. ಅದಕ್ಕೆ ಇಷ್ಟು ವರ್ಷಗಳ ನಂತರ, ದಶಕಗಳ ನಂತರ ಉತ್ತರವನ್ನು ಈ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ನಾವು ಕೊಡಿಸಿದ್ದೇವೆ. ಅಂದರೆ ನೇರವಾಗಿ ಹಣ ಪಾವತಿ ಆಗೋಗುತ್ತೆ. ಇನ್ಕ್ಲೂಡಿಂಗ್ ಈ ಕಾಂಗ್ರೆಸ್ನವ್ರು ಏನೋ ಗ್ಯಾರಂಟಿ ಆದರೂ ಅದು ಹಣ ಪಾವತಿ ಆಗೋದು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ತಾನಾದರೂ. ಅದಕ್ಕಾದರೂ ಸಿದ್ದರಾಮಯ್ಯನವ್ರು ನಮ್ಮನ್ನು ಹೊಗಳಬೇಕು ಅಲ್ವಾ? ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಇಲ್ಲದಿದ್ರೆ ಇವ್ರು ಹೇಗೆ ಹಣ ಪಾವತಿ ಮಾಡ್ತಾರೆ, ಮತ್ತು ಅದು ಹೇಗೆ ಫಲಾನುಭವಿಗಳನ್ನ ತಲುಪುತ್ತೆ? ಮಧ್ಯವರ್ತಿಗಳೇ ತಿಂದು ಹಾಕ್ಬಿಡ್ತಾ ಇದ್ರು. ಹಾಗಾಗಿ ಅದ್ರ ಜೊತೆಗೆ ನೀವು ಹೇಳಿದ್ದು ಆ ತ್ರಿವಳಿ ತಲಾಖ್, ಯಾವ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿಯವರು ಸಶಕ್ತವಾಗಿದ್ದಂತಹ ಒಂದು ಸಂಸತ್ ಸಭೆಯಲ್ಲಿ ಅವರು ಶಾಬಾನು ತೀರ್ಪನ್ನು ಅವರು ರಿವರ್ಸ್ ಮಾಡ್ತಾರೆ ರಾಜೀವ್ ಗಾಂಧಿಯವರು. ತನ್ನ ತಮ್ಮ ಸಂಸದ್ ಸಂಸತ್ನಲ್ಲಿರುವಂತಹ ಶಕ್ತಿನ ಇಟ್ಕೊಂಡು ಆ ತೀರ್ಪನ್ನು ರಿವರ್ಸ್ ಮಾಡಿ ಯಾವ ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ್ರು ಅದನ್ನು ನಾವು ಈಗ ಸರಿಪಡಿಸಿದ್ದೀವಿ ಈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾನೂನನ್ನ ತರೋದ್ರ ಮೂಲಕ. ಹತ್ತೊಂಬತ್ತು ಅಲ್ಲ ಹದಿನೇಳು ಅನ್ಕೋತೀನಿ, ಹದ್ ಹದಿನೆಂಟು ಸಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ಆ ಕಾನೂನನ್ನ ರಿವರ್ಸ್ ಮಾಡಿ ಹಾಗೆ ಹೆಣ್ಮಕ್ಳನ್ನ ಕೈ ಬಿಡಕ್ಕೆ ಬರಲ್ಲ ಅನ್ನೋದು ಒಂದು.
ಹತ್ ಹತ್ತೊಂಬತ್ತು
ಅದರ ಜೊತೆಗೆ ಸ್ತ್ರೀಯರ ಒಂದು ಡಿಗ್ನಿಟಿ ಏನಿದೆ ಅದನ್ನು ಕೂಡ ಇದು ಎತ್ತಿ ಹಿಡಿದಿದೆ ಅಂತ ನನಗನ್ಸುತ್ತೆ. ಜೊತೆ ಜೊತೆಗೆ ಈಗ ಸತತವಾಗಿ ಹಲವಾರು ಪಕ್ಷಗಳು ಹಲವಾರು ದಶಕಗಳಿಂದ ಮಾತಾಡ್ತಾ ಇರುವಂತಹ ಶೇಕಡ ಮೂವತ್ತ್ಮೂರು ಮಾತೇ ಆಗಿತ್ತದು, ಯಾರು ಮಾಡ್ಲಿಲ್ವಲ್ಲ ಶೇಕಡ ಮೂವತ್ತ್ಮೂರನ್ನ.
ಹ್ಞೂ ಅದು ಐವತ್ತೊಂದು.
ಕರ್ನಾಟಕದಲ್ಲಿ ಶೇಕಡ ಐವತ್ತೊಂದಿತ್ತು ಯಡಿಯೂರಪ್ಪನವರು. ಅದರ ಜೊತೆಗೆ ಈ ಮೂವತ್ತ್ಮೂರು ಶೇಕಡ ವಿಧಾನಸಭೆಯಲ್ಲಿ ಮತ್ತೆ ಸಂಸತ್ ಸಭೆಯಲ್ಲಿ ತಂದಿರುವಂತಹ ಮೀಸಲಾತಿ ಸ್ತ್ರೀಯರಿಗೆ. ಒಂದನ್ನು ನಾನು ಹೇಳಬೇಕು, ಭಾರತೀಯ ಜನತಾ ಪಕ್ಷದಲ್ಲಿ ಈ ಮೂವತ್ತ್ಮೂರು ಶೇಕಡ ಅನ್ನೋ ಸಂಘಟನೆಯಲ್ಲಿ ಇದ್ದಿದೆ, ಹಿಂದೆನೂ ಇತ್ತು, ಈಗಲೂ ಇದೆ.
ಹ್ಞೂ
ಅದ್ರ ಜೊತೆಗೆ ಈಗ ಈ ಒಂದು ಒಟ್ಟು ದೇಶ ಹೆಣ್ಮಕ್ಳಿಗೆ ಕೊಡ್ತಾ ಇರುವಂತಹ ಆದ್ಯತೆ, ಪ್ರಾಧಾನ್ಯತೆ, ಪ್ರಾತಿನಿಧ್ವ ಪ್ರಾತಿನಿಧಿತ್ವ ಇದನ್ನು ಹೇಗೆ ಬೇಕಾದರೂ ತಗೋಬೋದು. ಸ್ಥಳೀಯ ಸಂಸ್ಥೆಗಳಲ್ಲಿ ಯಡಿಯೂರಪ್ಪನವರು ತಮ್ಮ ಎರಡು ಸಾವಿರದ ಎಂಟನೇ ಸರ್ಕಾರದಲ್ಲೇ ತಂದುಬಿಟ್ಟಿದ್ರು ಐ ಶೇಕಡ ಐವತ್ತರನ್ನ.
ಹೌದು
ಮೂವತ್ತ್ಮೂರು ಪರ್ಸೆಂಟ್ ಇತ್ತು ಸ್ಥಳೀಯ ಸಂಸ್ಥೆಗಳು, ಈ ಕಾರ್ಪೊರೇಷನ್ಗಳು ಅದರಲ್ಲೆಲ್ಲ, ಅದನ್ನು ಅವ್ರು ಐವತ್ತು ಪರ್ಸೆಂಟ್ ಆವಾಗಲೇ ಮಾಡಿದರು. ಹಾಗಾಗಿ ಒಂದು ಸಮಗ್ರವಾಗಿ ಮಹಿಳೆಯರ ಏಳಿಗೆಗಾಗಿ ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಸರ್ಕಾರ ದುಡೀತಾ ಇದೆ. ಇನ್ನೊಂದು ಇಲ್ಲಿ ನಾನು ಉಲ್ಲೇಖ ಮಾಡ್ತೀನಿ ನೋಡಿ, ಈ ಚಾತುರ್ವರ್ಣ್ಯ ಅನ್ನೋದು ಸನಾತನ ಧರ್ಮದಲ್ಲಿ ಯಾವಾಗಲೂ ಚರ್ಚೆಯಲ್ಲಿರುವಂಥದ್ದು.
ಹೌದು.
ಮೋದಿಯವರ ಚಾತುರ್ವರ್ಣ್ಯ ಹೀಗಿದೆ: ಬಡವ, ರೈತ, ಮಹಿಳೆ ಮತ್ತು ಯುವ ಅಂತ.
ಹ್ಞೂ
ಈ ನಾಲ್ಕು ವರ್ಗಗಳಿಗಾಗಿ ನಾವು ಪರಿಶ್ರಮಿಸಬೇಕು ಅನ್ನೋದನ್ನ ಮೋದಿಯವರು ಒಂದು ಇದೊಂದು ಹೊಸ ಚಾತುರ್ವರ್ಣ್ಯವನ್ನು ನಮಗೆ ಕೊಟ್ಟಿದ್ದಾರೆ. ಅವರ ಏಳಿಗೆಗಾಗಿ ದುಡಿತಾ ಹೋದರೆ ಸಹಜವಾಗಿ ದೇಶ ಕೂಡ ಮುನ್ನಡೆಯುತ್ತೆ ಅನ್ನುವಂಥದ್ದು.
ಸೊ ಈ ರಾಮ ಮಂದಿರ ನಿರ್ಮಾಣ ಕಾರ್ಯ ಭರದಿಂದ ಸಾಗಿದೆ. ಸೊ ಇದೇ ಇಪ್ಪತ್ತೆರಡರಂದು ರಾಮ್ ಲಲ್ಲಾ ಏನು ಹೇಳ್ತೀವಿ, ಬಾಲ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗಲಿದೆ. ಸೊ ಇದರಲ್ಲೂ ಕೂಡ ರಾಜಕೀಯ ನಡೀತಾ ಇದೆ. ಕಾಂಗ್ರೆಸ್ ಆರೋಪ ಮಾಡ್ತಾ ಮಾಡ್ತಾ ಇರೋದೇನಂತಂದರೆ ಪ್ರತಿಪಕ್ಷಗಳು ಓವರಾಲ್ ಆಗಿ, ಸೊ ಏನಂದರೆ ಬಿ ಜೆ ಪಿ ಇದನ್ನು ಕೂಡ ರಾಜಕೀಯ ರಾಜಕೀಯ ತನ್ನ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಬಳಸ್ತಾ ಇದೆ. ಸೊ ಅದು ಒಂದು ಪ್ರೈವೇಟ್ ಖಾಸಗಿ ಕಾರ್ಯಕ್ರಮ ಆಗಬೇಕಾಗಿರೋದನ್ನು ಚುನಾವಣಾ ಪ್ರಚಾರಕ್ಕೆ ಬಳಕೆ ಮಾಡಿಕೊಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಐದು ಶತಮಾನಗಳಲ್ಲಿ, ಕಳೆದ ಐದು ಶತಮಾನಗಳಲ್ಲಿ, ನಾನು ನಿನ್ನೆ ಓದ್ತಾ ಇದ್ದೆ, ಕಳೆದ ಐದು ಶತಮಾನಗಳಲ್ಲಿ ಈವರೆಗೆ ಎಪ್ಪತ್ತಾರು ಯುದ್ಧಗಳು ನಡೆದಿದೆಯಂತೆ. ಬಾಬರ್ ಕಾಲದಿಂದ ಔರಂಗಜೇಬು ಅದ ನಂತರದವರೆಗೆ ಎಪ್ಪತ್ತಾರು ಯುದ್ಧಗಳು. ಏನು ಯಾವ ರಾಮಚಂದ್ರ, ಶ್ರೀರಾಮಚಂದ್ರ ಈ ಇಡೀ ದೇಶ ಮಾತ್ರ ಅಲ್ಲ, ಜಂಬೂದ್ವೀಪ ಅಂತ ಯಾವುದನ್ನು ಕರಿತೀವಿ, ಸೌತ್ ಈಸ್ಟ್ ಏಷ್ಯಾನೆಲ್ಲ ಸೇರಿಸ್ಕೊಂಡು ಹಾಗೆ ಮಧ್ಯಪ್ರಾಚ್ಯದವರೆಗೂ ರಾಮನ ಒಂದು ರಾಮ ಯಾರು ಮತ್ತು ರಾಮ ಮಾಡಿದ ಕೆಲಸ ಏನು.
ವಿಸ್ತಾರ ಆಗಿತ್ತು.
ನಿನ್ನೆ ಓದ್ತಾ ಇದೆ ಆಫ್ರಿಕಾದಲ್ಲಿ ಕೂಡ ರಾಮನ ಸ್ಪರ್ಶ ಆಗಿದೆ ಅಂತ. ಹೀಗೆ ಹಲವಾರು ವರ್ಷಗಳಿಂದ ಅಥವಾ ಹಲವಾರು ಶತಮಾನಗಳಿಂದ ಒಬ್ಬ ವ್ಯಕ್ತಿಯ ಆದರ್ಶಗಳು, ಆ ರಾಮರಾಜ್ಯ ಅನ್ನುವಂಥದ್ದು ರಾಮನ ಆದರ್ಶಗಳು ಲಕ್ಷಾಂತರ ಕೋಟ್ಯಾಂತರ ಜನರನ್ನ ಸ್ಪರ್ಶ ಮಾಡ್ತಾ ಬಂದಿದೆ. ಈ ಕಳೆದ ಐನೂರು ವರ್ಷಗಳಲ್ಲಿ ಆ ರಾಮ್ಲಲ್ಲ ಜನ್ಮಸ್ಥಾನವನ್ನು ಕಳ್ಕೊಂಡು ಈ ದೇಶದ ಹಿಂದೂಗಳು ಪಟ್ಟಂತಹ ನೋವು, ಅವರು ಮಾಡಿದಂತಹ ತ್ಯಾಗ ಇರಬಹುದು, ಬಲಿದಾನ ಇರ್ಬೋದು, ಹೋರಾಟ ಇರ್ಬೋದು, ಕಾನೂನು ಸಮರ. ಕಾನೂನು ಸಮರ ಏನು ಈಚಿನದ್ದಲ್ವಲ್ಲ, ಕಾನೂನು ಸಮರಕ್ಕೆ ಒಂದು ನೂರೈವತ್ತು ವರ್ಷಗಳ ಇತಿಹಾಸ ಇದೆ.
ಹೌದು, ಅದು ದಶ
ಬ್ರಿಟಿಷರ ಕಾಲದಿಂದನೂ ಅಲ್ಲಿ ಅಖಾಡಗಳು ಈ ರಾಮ ಜನ್ಮಭೂಮಿಯನ್ನ ಮುಕ್ತವಾಗಿಸೋಕೆ ಪ್ರಯತ್ನದಲ್ಲಿ ಇದ್ದೀವಿ.
ಹೌದು.
ಹಾಗಾಗಿ ಇದು ಐದು ಶತಮಾನಗಳ ಹೋರಾಟದ ಕಥೆ. ಈ ಐದು ಶತಮಾನಗಳ ಹೋರಾಟದ ಕಥೆಯಲ್ಲಿ ಎಂಬತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಕ್ಷ ರಾಜಕೀಯವಾಗಿ ಅದಕ್ಕೆ ಬಲವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡುತ್ತೆ ಮತ್ತು ರಾಜಕೀಯವಾಗಿ ಇದನ್ನ ಹೇಗೆ ಸಾಧಿಸಬಹುದು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡೋಕೆ ಶುರು ಮಾಡುತ್ತೆ. ಈಗ ಕಾಂಗ್ರೆಸ್ನವ್ರನ್ನ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಕಟ್ಟಬೇಡಿ ಅಂತ ಯಾರಾದ್ರೂ ಹೇಳಿದ್ರ? ಯಾರು ಹೇಳಿಲ್ವಲ್ಲ. ಒಂದು ರಾಜಕೀಯ ಪಕ್ಷ ಅದನ್ನ ಕೈಗೆ ತಗೊಂಡು ತನ್ನ ಪ್ರಣಾಳಿಕೆಯಲ್ಲಿ ಅದನ್ನ ಘೋಷಣೆ ಮಾಡುತ್ತೆ ಅನ್ನೋದಾಗಿದ್ರೆ ಅವ್ರನ್ನ ಮಾಡಬೇಡಿ ಅಂತ ನಾವೇನು ಹೇಳಿರ್ಲಿಲ್ಲ. ನಾವು ಮಾಡಿದ್ದೇವೆ. ಅದರ ಫಲ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶ ಇದೆಲ್ಲವೂ ಸೇರಿಕೊಂಡು ಇವತ್ತು ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರದ ನಿರ್ಮಾಣದ ಕಾರ್ಯ ನಡೀತಾ ಇದೆ. ಹಾಗಾಗಿ ಈ ಅದಕ್ಕೆ ಶಂಕುಸ್ಥಾಪನೆಯನ್ನು ಮೋದಿಯವರೇ ಮಾಡಬೇಕು, ಅದಕ್ಕೆ ಈಗ ಲೋಕಾರ್ಪಣೆ ಮತ್ತು ಪ್ರಾಣ ಪ್ರತಿಷ್ಠಾನನೂ ಅವರೇ ಮಾಡಬೇಕು.
ಅಲ್ಲ, ಪ್ರತಿಪಕ್ಷಗಳ ಆಕ್ಷೇಪ ಇರೋದೇ ಅದು, ಮೋದಿಯವರು ಮಾಡ್ತಾರೆ ಅಂತ. ಅವ್ರು ಅವ್ರು ಹೇಳ್ತಾ ಇರೋದೇನೆಂದರೆ ನೈನ್ಟೀನ್ ಫಿಫ್ಟಿ ಒನ್ನಲ್ಲಿ ಸೊ ಏನು ನಮ್ಮ ಸೋಮನಾಥ ಮಂದಿರ ಜೀರ್ಣೋದ್ಧಾರ ಅವಾಗ ಆ ಕ್ಷಣದಲ್ಲಿ ಅವಾಗ ಮಾಡಬೇಕಾಗಿತ್ತು. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಇರ್ತಾರೆ, ಮುನ್ಷಿ ಅವರೆಲ್ಲ ಇರ್ತಾರೆ.
ಹ್ಮ್
ಸೊ ಆ ಸಂದರ್ಭದಲ್ಲಿ ನೆಹರು ಅವರು ಈ ರಾಜ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆ ಕಾರ್ಯಕ್ರಮ ಉದ್ಘಾಟನೆಗೆ ಹೋದಾಗ ಸೊ ಅದಕ್ಕೆ ಆಕ್ಷೇಪ ಪಡ್ತಾರೆ, ವ್ಯಕ್ತಪಡಿಸ್ತಾರೆ, ನೀವು ಹೋಗಬಾರ್ದು, ನಮ್ಮದು ಜಾತ್ಯತೀತ ರಾಷ್ಟ್ರ, ಸೊ ಒಂದು ಧರ್ಮದ ಕಾರ್ಯಕ್ರಮ ಆಗುತ್ತೆ, ನೀವು ಹೋಗಬಾರ್ದು ಅಂತೇಳಿ ಆಕ್ಷೇಪ ವ್ಯಕ್ತಪಡಿಸುತ್ತಾರೆ. ಆದರೂ ಕೂಡ ರಾಜೇಂದ್ರ ಪ್ರಸಾದ್ ಅವರು ಆ ಕಾರ್ಯಕ್ರಮಕ್ಕೆ ಹೋಗಿ ಆಮೇಲೆ ಅದಕ್ಕೊಂದು ಲೆಟರ್ ಬರೀತಾರೆ. ಅವರು ಅದರಲ್ಲಿ ಹೇಳ್ತಾರೆ, ಇಲ್ಲ, ಸೊ ನಾನು ಇದೇ ರೀತಿ ಕ್ರಿಶ್ಚಿಯನ್ ಅವರೊಂದು ಚರ್ಚ್ಗೆ ಇನಾಗ್ರೇಷನ್ ಕರೆದ್ರು ನಾನು ಅಲ್ಲೂ ಹೋಗ್ತೀನಿ ಅನ್ನೋ ಮಾತನ್ನು ಹೇಳ್ತಾರೆ ಅವರು. ಸೊ ಅವ್ರಿಗೆ ಆಕ್ಷೇಪ ಇರೋದೇನಂತಂದರೆ, ಒಂದು ಧರ್ಮದನ ಅಥವಾ ಇದನ್ನು ಓಲೈಸಿ ಓಲೈಸ್ ಓಲೈಕೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳೋದು.
ನಾನು ನೇರವಾಗಿ ಅದಕ್ಕೊಂದು ನಾನು ಕನ್ನಡಿ ಹಿಡಿತೀನಿ. ನೀವು ಹೇಳಿದ್ರ ರಾಜೇಂದ್ರ ಪ್ರಸಾದ್ ಅವ್ರ ಮಾತಿಗೆ ನೇರವಾಗಿ ನಾನು ಕನ್ನಡಿ ಹಿಡಿತೀನಿ. ಮೋದಿಯವರು ಎಲ್ಲ ಕಾರ್ಯಕ್ರಮಗಳಿಗೂ ಹೋಗ್ತಾರೆ, ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾನಕ್ಕೂ ಹೋಗ್ತಾರೆ. ಈಗ ದೊಡ್ಡ ಮಟ್ಟದ ಯಾವುದಾದ್ರೂ ಮುಸಲ್ಮಾನರ ಮಸೀದಿಯ ನಿರ್ಮಾಣದ ಕಾರ್ಯ ಇದ್ರೆ ಅದಕ್ಕೂ ಹೋಗ್ತಾರೆ. ಅವ್ರು ಎಲ್ಲಿಗೂ ಬರಲ್ಲ ಅಂತ ಯಾವತ್ತೂ ಹೇಳಿಲ್ವಲ್ಲ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳಿಗೂ ಹೋಗ್ತಾರೆ. ಸೆಕ್ಯುಲರ್ ಅನ್ನೋದು ರಾಷ್ಟ್ರ ಅಥವಾ ನಾವು ಮಾಡುವಂತಹ ಕಾನೂನುಗಳೇನಿದೆ ಅಥವಾ ಒಂದು ರಾಷ್ಟ್ರದ ಅಭಿವೃದ್ಧಿಯ ಕೆಲಸದಲ್ಲಿ ಎಲ್ಲ ಮತಗಳಿಂದ ಈಕ್ವಿಡಿಸ್ಟೆಂಟ್ ಆಗಿರಬೇಕು ಅನ್ನೋದಷ್ಟೇ ಸೆಕ್ಯುಲರ್ ಬಿಟ್ಟರೆ ದೇವಸ್ಥಾನಗಳಿಗೆ ಹೋಗಬಾರ್ದು, ಮಸೀದಿಗೆ ಹೋಗಬಾರ್ದು, ಚರ್ಚಿಗೆ ಹೋಗಬಾರ್ದು ಅಂತ ಎಲ್ಲೂ ಇಲ್ವಲ್ಲ.
ಅಲ್ಲ, ನಿನ್ನೆ ತಾನೇ
ಹಾಗಿದ್ರೆ ನಾವು ಯಾರು ಹೋಗಬಾರ್ದು? ಎಲ್ಲರೂ ಹೋಗ್ತಿಲ್ವಾ?
ಅಂದರೆ ಕಾಂಗ್ರೆಸ್ಗೆ ಒಂದು ರೀತಿಯ ಆತಂಕ ಸೃಷ್ಟಿಯಾಗಿದೆ ಅಂತ
ಅಸಹನೆ, ಆತಂಕ ಆಗಿದ್ರೆ ಅವರು ಪ್ರಾಯಶಃ ಕೆಲಸ ಮಾಡ್ತಾ ಇದ್ರು.
ಚುನಾವಣೆ.
ಅಸಹನೆ ಸೃಷ್ಟಿಯಾಗಿರೋದ್ರಿಂದ ಈ ರೀತಿಯ ಸಲ್ಲದ ಮಾತುಗಳನ್ನ ಆಡ್ತಾ ಇದ್ದಾರೆ, ಬೇಜವಾಬ್ದಾರಿ ಮಾತುಗಳನ್ನ ಆಡ್ತಾ ಇದ್ದಾರೆ ಮತ್ತು ಹಿಂದೂಗಳಿಗೆ ನೋವಾಗುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಅಸಹನೆ ಅಷ್ಟೇ. ಇವು ಯಾರೂ ಮಾಡಕ್ ಸಾಧ್ಯನೇ ಇಲ್ಲ ಅನ್ಕೊಂಡಿದ್ದನ್ನ ಒಬ್ಬ ಮಾಡಿದಾರಲ್ಲ ಅನ್ನುವ ಅಸಹನೆ.
ಹ್ಮ್ ಡಿ ಕೆ ಶಿವಕುಮಾರ್ ಕೂಡ ಒಂದು ಹೇಳಿಕೆ ಕೊಟ್ಟರು, ನಮ್ಮ ಅನ್ನ ಭಾಗ್ಯದ ಅಕ್ಕಿಯನ್ನು ಇವರು ಆರಕ್ ಮಂತ್ರಾಕ್ಷತೆಯಾಗಿ ಎಲ್ಲ ಕಡೆ ಹಂಚ್ತಾ ಇದ್ದಾರೆ ಅಂತ ಎಲ್ಲ ಹೇಳಿದರು.
ಹ್ಮ್
ಸೊ ಇದು ಕೂಡ ಅಸಹ್ಯ ಅಂತೀರಾ? ಅಂದರೆ ಅನ್ನ ಅವ್ರದ್ದು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಿದ್ದು ಏನಂತಂದರೆ ಅವರು, ಸೊ ನಮಗೆ ಅನ್ನ ಭಾಗ್ಯಕ್ಕೆ ಅಕ್ಕಿ ಕೇಳಿದಾಗ ಕೊಡಲಿಲ್ಲ ಇವರು, ಅಕ್ಕಿ ಇಲ್ಲ ಅಂತ ಹೇಳಿದರು, ಕಾನೂನು ಬದಲಾಯಿಸಿದರು.
ಅಂದ್ರೆ
ಸೊ ಇವಾಗ ಅದೇ ಅಕ್ಕಿನ ಹಂಚ್ತಾ ಇದ್ದಾರೆ.
ಅಕ್ಕಿ ಅವ್ರ ಮನೆಗೆ ಕೊಡ್ಲಿಲ್ಲ ಅಂತನ ಅವ್ರ ಆತಂಕ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬರುತ್ತೆ. ಈ ಒಟ್ಟು ಜಗತ್ತಿನಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅನ್ನೋದು ಮತ್ತು ಇಡೀ ವಿಶ್ವವನ್ನ ಒಂದು ರೀತಿ ಬೆದರಿಸುವಂತಹ ಒಂದು ಕಾಯಿಲೆ ಆಗಿರುತ್ತೆ ಆ ಕೋವಿಡ್ ಅನ್ನುವಂಥದ್ದು. ಯಾರು ಯಾವಾಗ ಯಾರಿಗೇನಾಗತ್ತೆ ಅನ್ನುವ ಆತಂಕದ ವಾತಾವರಣ ಇಡೀ ವಿಶ್ವದಲ್ಲಿ ಒಂದು ಯುದ್ಧದಂತೆ ಎಲ್ಲ ದೇಶಗಳು ಕೋವಿಡ್ನ ಎದುರಿಸಿದ್ರು. ಹಾಗಿರುವಾಗ ಈ ವಿಪತ್ತು ನಿರ್ವಹಣೆಯನ್ನ ಮೋದಿ ಸರ್ಕಾರ ಮಾಡಿದ ಹಾಗೆ ವಿಶ್ವದಲ್ಲಿ ಯಾವ ದೇಶನೂ ಮಾಡೋಕೆ ಸಾಧ್ಯ ಆಗಿಲ್ಲ. ಈ ಥರದ ಜನಸಂಖ್ಯೆ ಇಟ್ಕೊಂಡು ನೂರ ನಲವತ್ತು ಕೋಟಿ ಯಾವ ದೇಶದಲ್ಲೂ ಇಲ್ವಲ್ಲ ನಿರ್ವಹಣೆ ಮಾಡೋಕೆ.
ಹೌದು
ಅದು ಎಲ್ಲರಿಗೂ ಫ್ರೀ ವ್ಯಾಕ್ಸಿನ್ ಕೊಟ್ಟಿದ್ದಿರಬಹುದು. ಅದರ ಜೊತೆಗೆ ಅವತ್ತಿನ ಕಾಲಕ್ಕೆ ನ್ಯಾಷನಲ್ ಲಾಕ್ಡೌನ್, ಬೆಂಗಳೂರು ಲಾಕ್ಡೌನ್, ನಮ್ಮ ಏರಿಯಾ ಲಾಕ್ಡೌನ್, ಯಾವುದೋ ಒಂದು ಲಾಕ್ಡೌನ್ ಇರ್ತಾನೇ ಇತ್ತು ಸುಮಾರು ಒಂದೂವರೆ ವರ್ಷದ ಕಾಲ.
ಹೌದು.
ಅವತ್ತಿಂದ ಇವತ್ತುವರೆಗೂ ಸತತವಾಗಿ ಫ್ರೀ ರೇಷನ್ ಕೊಡ್ತಾ ಬರ್ತಾ ಇದ್ದಾರಲ್ಲ ಎಂಬತ್ತು ಕೋಟಿ ಜನರಿಗೆ, ಇದೇ ಅದಕ್ಕೆ ಜವಾಬು. ಎಂಬತ್ತು ಕೋಟಿ ಜನ ಈ ಥರದ ಫುಡ್ ಪ್ರೋಗ್ರಾಮ್ ಇಡೀ ವಿಶ್ವದಲ್ಲೇ ನಡೆದಿಲ್ಲ. ಹೇಗೆ ಅವರ ಆಯುಷ್ಮಾನ್ ಭಾರತ್ ಥರದ ಒಂದು ಇನ್ಶೂರೆನ್ಸ್ ಕಾರ್ಯಕ್ರಮ ಇಡೀ ವಿಶ್ವದಲ್ಲೇ ಇಲ್ವೋ, ಅದೇ ರೀತಿಯಾಗಿ ಸತತವಾಗಿ ಮೂರು ಮೂರುವರೆ ವರ್ಷಗಳ ಕಾಲ ಇಡೀ ದೇಶದ ಎಂಬತ್ತು ಕೋಟಿ ಜನರಿಗೆ ಫ್ರೀಯಾಗಿ ಕೊಡುವಂಥದ್ದು ಈ ಸಾಮಾನ್ಯದ ಕೆಲಸ ಅಲ್ಲ. ಅದಕ್ಕೆ ಎಷ್ಟು ದೊಡ್ಡ ಪ್ಲ್ಯಾನಿಂಗ್ ಇರಬೇಕು, ಮನಸ್ಥಿತಿ ಇರಬೇಕು, ನಿರ್ವಹಣೆ ಇರಬೇಕು.
ಅಂದರೆ ಕಾಂಗ್ರೆಸ್ ಒಂದು ರೀತಿಯ ಹೊಟ್ಟೆ ಕಿಚ್ಚಿನ ಆರೋಪ ಇದು.
ಸಂಪೂರ್ಣ ಅಸಹನೆ. ಅವರು ನಮ್ಮನ್ನ ಅಸಹಿಷ್ಣು ಅಂತ ಅವಾಗ ಹೇಳಿದ್ರು, ಅಸಹಿಷ್ಣು ಅವರು. ಎಲ್ಲರೂ ಖುಷಿಯಾಗಿ ರಾಮ ಮಂದಿರಕ್ಕೆ ಹೊಟ್ಟೋದ್ರೆ ಈ ಸಮಸ್ಯೆನೇ ಬರಲ್ವಲ್ಲ.